ಹನುಮಂತು ಫುಲ್ ಖುಷಿಯಾಗಿದ್ದಾರೆ. ಕಾರಣ ಏನು ಅಂದರೆ ಧನರಾಜ್ ಅವರು ಸೇವ್ ಆಗಿದ್ದಾರೆ. ಧನರಾಜ್ ಏನಕ್ಕೆ ಸೇವ್ ಆಗಿದ್ದಾರೆ ಅಂದರೆ ಅವ್ರಿಗೆ ಇಮ್ಯುನಿಟಿ ಕೂಡ ಸಿಕ್ತು ಮತ್ತು ಟಾಸ್ಕ್ನಲ್ಲಿ ಪರ್ಫಾರ್ಮೆನ್ಸ್ ನೀಡಿ ಸೇವ್ ಆಗಿದ್ದಾರೆ. ಎಲ್ರಿಗೂ ಕೂಡ ಖುಷಿಯಾಗಿದೆ. ಧನರಾಜ್ ಮತ್ತು ಹನುಮಂತ ಇಬ್ಬರು ಕೂಡ ತುಂಬಾ ದೋಸ್ತ ಅಂತ ಯಾವಾಗಲೂ ಕೂಡ ಕ್ಲೋಸ್ ಆಗಿರ್ತಾರೆ. ಸೊ ಆದ ಕಾರಣ ಇಬ್ಬರು ಕೂಡ ಇದೀಗ ಸೇವ್ ಆಗಿರೋದು ಒಂದು ನೆಕ್ಸ್ಟ್ ಲೆವೆಲ್ ಸಂಭ್ರಮ. ಇನ್ನೆಲ್ಲ ನಾಮಿನೇಟ್ ಸಹ ಆಗಿದ್ದಾರೆ ಧನರಾಜ್ ಮತ್ತು ಹನುಮಂತನ ಹೊರತುಪಡಿಸಿ. ನೋಡಬೇಕು, ಮಿಡ್ ವೀಕ್ ಎಲಿಮಿನೇಷನ್ ಕ್ಯಾನ್ಸಲ್ ಆಯಿತು, ಡಬಲ್ ಎಲಿಮಿನೇಷನ್ ಇರುತ್ತೆ. ಯಾರು ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತಾರೆ ಅಂತ ತುಂಬಾ ಕುತೂಹಲವೂ ಕೂಡ ಸ್ಟಾರ್ಟ್ ಆಗಿದೆ. ಹನುಮಂತ ಸೇಫ್ ಆಗಿದ್ದು ಫಿನಾಲೆ ಟಿಕೆಟ್ ಒಬ್ಬೊಬ್ಬರಿಗೆ ಸಿಕ್ಕಿರೋದು. 110 ದಿವಸಗಳನ್ನು ಪೂರೈಸಿದ್ದಾರೆ. ನಿಜಕ್ಕೂ ಕೂಡ ಸೂಪರ್, ಎಲ್ರಿಗೂ ಕೂಡ ಖುಷಿಯಾಗಿದೆ. ತಪ್ಪದೆ ವಿಶ್ ಮಾಡೋದನ್ನ ಮರಿಬೇಡಿ. ಹನುಮಂತ ಮತ್ತೆ ಧನರಾಜ್ ಇಷ್ಟನ ಯಾರು ಗೆಲ್ಲಬೇಕು ತಪ್ಪದೆ ಕಮೆಂಟ್ ಮಾಡಿ. ಹನುಮಂತನ ಆಟ ಎಲ್ಲರೂ ಕೂಡ ನೋಡಿದ್ವಿ, ಮತ್ತೆ ಉಸ್ತುವಾರಿಯನ್ನು ಕೂಡ ಚೆನ್ನಾಗಿ ಮಾಡ್ತಿದ್ದಾರೆ. ಮತ್ತೆ ಅಲ್ಟಿಮೇಟ್ ಕ್ಯಾಪ್ಟನ್ ಅಂದ್ರೆ ಕೊನೆಯ ಕ್ಯಾಪ್ಟನ್ ಬಿಗ್ ಬಾಸ್ ಮನೆಯಲ್ಲಿ ಅದುವೇ ಹನುಮಂತ. ಹನುಮಂತನನ್ನು ಹೊರತುಪಡಿಸಿ ಯಾರು ಕೂಡ ಕ್ಯಾಪ್ಟನ್ ಆಗಕ್ಕೆ ಸಾಧ್ಯ ಇಲ್ಲ. ಮುಗೀತು, ಕಂಪ್ಲೀಟ್ ಟಾಸ್ಕ್ ಕೂಡ ಮುಕ್ತಾಯವಾಗಿದೆ. ಏನೇ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ತಿಳಿಸೋದಾಗಿರ್ಬೋದು. ಸೊ ಈ ರೀತಿಯ ಒಂದು ಚಟುವಟಿಕೆಗಳನ್ನು ಕೊಡ್ತಾ ಇದ್ದಾರೆ. ಟಾಸ್ಕ್ ಏನು ಕೂಡ ಬರೋದಿಲ್ಲ, ಟಾಸ್ಕ್ ಕಂಪ್ಲೀಟ್ ಆಗೋಯ್ತು. ಇನ್ನೇನಿದ್ರು ಫಿನಾಲೆ ಒಂದು ವಾರಗಳು ಬಾಕಿ ಅಷ್ಟೇನೆ. ನೋಡ್ಬೇಕು ಏನಾಗುತ್ತೆ, ಯಾರೆಲ್ಲ ಫಿನಾಲೆಗೆ ಎಂಟ್ರಿ ಕೊಡ್ತಾರೆ, ಯಾವ 5 ಸ್ಪರ್ಧಿಗಳಿರ್ತಾರೆ, ಇನ್ನು 3 ಸ್ಪರ್ಧಿಗಳು ಔಟ್ ಆಗಬೇಕಾಗುತ್ತೆ. ಸೊ ಯಾರನ್ನ ಕಳಿಸ್ತಾರೆ ಆಚೆ ಕಡೆ ಅಂತ ಕೂಡ ತುಂಬಾನೇ ಕುತೂಹಲದಿಂದ ಎಲ್ಲರೂ ಕೂಡ ವೀಕ್ಷಕರೆಲ್ಲರೂ ಕೂಡ ನೋಡ್ತಾ ಇದ್ದಾರೆ. ತುಂಬಾನೇ ಅಂದರೆ ತುಂಬಾನೇ ಈಗ ಜಾಸ್ತಿ ಕ್ಯೂರಿಯಾಸಿಟಿ ಜಾಸ್ತಿ ಆಗಿದೆ, ಯಾರೆಲ್ಲ ಫೈನಲ್ಸ್ಗೆ ಬರ್ಬೋದು ಅಂತ. ಹನುಮಂತು ಅಟ್ಲೀಸ್ಟ್ ಟಾಪ್ ಸೆಕೆಂಡ್ ಆದರೂ ಇರ್ತಾರಾ ಅಂತ ಕಾದು ನೋಡಬೇಕು. ನೀವು ಯಾರಿಗೆ ಸಪೋರ್ಟ್ ಮಾಡ್ತೀರಾ?